ಅಪಪ್ರಚಾರ ಮಾಡ್ತಾ ಇದ್ದಾರೆ ಅಂತ ಆರೋಪಿಸಿ ಯಾರೋ ಯೂಟ್ಯೂಬರ್ಗಳ ಮೇಲೆ ಸ್ಥಳೀಯರು ಹಲ್ಲೆ ಮಾಡಿದಾರಂತೆ, ಹೊಡೆದಿದ್ದಾರೆ. ಅವರು ಯಾರೋ ಖಾಸಗಿ ವಾಹಿನಿ ಚಾಲಿಯ ರಿಪೋರ್ಟರ್ ಹೊಡೆದಾರೆ. ಯಾವನವನು ಹೊಡೆದವನವನು? ಕತ್ತೆ ಬಾಯಿಲ್ ನನ್ನ ಮುಂದೆ ತೋರಿಸ್ತೀನಿ, ಅದೇನು ಹೊಡೆದಿದ್ಯಾ ಅಂತ ನಾನು ಹೊಡೆದು ತೋರಿಸ್ತೀನಿ ನಿನಗೆ.
ಇಲ್ಲಿ ನೋಡಿ, ಇದು ಬೆನಕ ಹಾಸ್ಪಿಟಲ್. ಇಲ್ಲಿ ನಾಲ್ಕು ಜನ ಮಾಧ್ಯಮದವರು, ಟಿವಿ ಚಾನೆಲ್ನ ಮಾಧ್ಯಮದವರು, ಕೂಡ್ಲಾ ರಾಂಪೇಜ್ ಅಜಯ್ ಅವರು, ಅಭಿ ಯುನೈಟೆಡ್ ಮೀಡಿಯಾ, ಸಂಚಾರಿ ಸ್ಟುಡಿಯೋ ಮತ್ತು ಅವ್ರ ಜೊತೆಗಿದ್ದಂತಹ ಕ್ಯಾಮ್ರಾಮನ್ ಮತ್ತೆ ಇನ್ನೊಬ್ಬ ಪ್ರಮೋದ್ ಅಂತ ಹೇಳಿ ಸೌಜನ್ಯ ಹೋರಾಟದಲ್ಲಿ ಗುರುತಿಸ್ಕೊಂಡವರು. ನಾಲ್ಕು ಜನಕ್ಕೆ ಹೊಡೆದಿದ್ದಾರೆ. ಅವಾಗ ಎಲ್ಲಾ ಜನರು ಕೂಡ ಪಾಪ ಅವ್ರಿಗೆ ಏನ್ ಏನ್ ಏಟಾಗಿದೆ, ಗಾಯಾಳುಗಳಿಗೆ ನೋಡಕ್ ಬಂದಿದ್ದಾರೆ. ದಯವಿಟ್ಟು ನೋಡ್ಬಿಡಿ. ಇಲ್ಲಿ ಯಾವುದೇ ರೀತಿಯಾದಂತಹ ಗಲಾಟೆಗಳನ್ನ ಹೋರಾಟಗಾರ ಆಗ್ಲಿ ಇಲ್ಲಿರೋ ಜನಸಾಮಾನ್ಯರು ಯಾರು ಮಾಡಿಲ್ಲ. ಈಗ ಸುವರ್ಣ ಚಾನೆಲ್ ಇಂದ ಡ್ರಾಮಾ ಮಾಡೋದಕ್ಕೆ ಇಬ್ರು ಅಲ್ಲಿ ವರದಿಗಾರರು ಇಲ್ಲಿ ಬಂದು ನಿಮ್ದು ಇಂಟರ್ವ್ಯೂ ಕೊಡಿ ಅಂತ ಕೇಳಿದ್ರು. ಸುವರ್ಣ ಚಾನೆಲ್ನ ಅಜಿತ್ ಜೈನ್ ತನ್ನನ್ನು ತಾನು ಮಾರ್ಕೊಂಡಿದ್ದಾನೆ ಅಂತ ಹೇಳಿ ಎಲ್ರಿಗೂ ಕೂಡ ಗೊತ್ತಿದೆ. ವೀರೇಂದ್ರ ಜೈನ್ ಅತ್ಯಾಚಾರಿ ಕೊಲೆಗಡಕನನ್ನ ರಕ್ಷಣೆ ಮಾಡೋದಕ್ಕೆ ಟಿವಿ ಶೋ ಮಾಡ್ತಾನೆ, ಶೋ ಪುಟಪ್ ಮಾಡ್ತಾನೆ, ಒಬ್ಬ ದೊಡ್ಡ ದಗಾಬಾಜಿ ಲಂಚಕೋರ ಅಂತ ಎಲ್ಲರಿಗೂ ಕೂಡ ಗೊತ್ತಿದೆ. ಈಗ ಇಲ್ಲಿ ಬಂದು ಡ್ರಾಮಾ ಮಾಡಿ ಜನರು ನೀನು ಯಾಕೆ ಬಂದಿದೀಯ ಅಂತ ಕೇಳಿದ್ದಕ್ಕೆ ಈಗ ದೊಡ್ಡದಾಗಿ ಫ್ಲಾಶ್ ಆಗಿ ಹಾಕ್ತಾ ಇದ್ದಾರೆ. ಹಲ್ಲೆ ಯಾವುದೇ ರೀತಿಯಾದಂತಹ ಹಲ್ಲೆ ಇಲ್ಲ. ದಯವಿಟ್ಟು ಪೊಲೀಸರು ಕೂಡ ಇಲ್ಲೇ ಇದ್ದಾರೆ, ದಯವಿಟ್ಟು ನೋಡ್ಕೊಂಡ್ಬಿಡಿ. ಪೊಲೀಸರು ಇದ್ದಾರೆ, ಎಲ್ಲರೂ ಕೂಡ ಶಾಂತ ರೀತಿಯಿಂದ ಇದ್ದಾರೆ. ಇದು ಸಾರ್ವಜನಿಕರ ಗಮನಕ್ಕೆ, ಪೊಲೀಸರ ಗಮನಕ್ಕೆ.
ಬಾ, ನಿನಗೆ ಧೈರ್ಯ ಇದ್ರೆ. ಯಾವನವನು ಅಯೋಗ್ಯನ್ ತಗೊಂಬಂದು ಯಾವ್ಯಾವುದೋ ಸುಳ್ಳು ಸುದ್ದಿ ಹಾಕ್ಬಿಟ್ಟು ಜೀವನ ಮಾಡೋನು ಬಂದು ನಮಗೆ ಪಾಠ ಹೇಳ್ತಾ ಇದೀಯಾ? ಕಚಡ ತಗೊಂಬಂದವನು ಯಾವನವನು ಗೊತ್ತಾಗ್ಬೇಕು ನನಗೆ. ಕಾದಿದೆ, ಅದ್ರಲ್ಲಿ ಯಾರೋ ಒಬ್ಬನ ಹೆಸರು ಬರ್ತಾ ಇದೆ. ಹಿಂದೆ ಎಲ್ಲ ಭಾಳ ದೊಡ್ಡ ಸಮಾಜ ರಕ್ಷಕನ್ ಥರ ಪೋಸ್ಟ್ ಕೊಡ್ತಾ ಇದ್ದವನು. ಧರ್ಮಸ್ಥಳದಲ್ಲಿ ಪ್ರಕ್ಷುಬ್ಧ ವಾತಾವರಣ ನಿರ್ಮಾಣವಾಗಿದೆ. ದಿನ ಮೂರು ದಿನ ಅಷ್ಟೇ. ಒಂದು ಸ್ಥಳೀಯರು, ಎರಡನೇದು the so called ಘನತೆವೆತ್ತ ಯೂಟ್ಯೂಬರ್ಗಳು ಅಂತ ಅನ್ಕೊಳ್ಳೋರು ಅಥವಾ ಅವ್ರ ಸಪೋರ್ಟರ್ಗಳು ಏನು ಅಧ್ಯಯನ ಮಾಡಿ ಯಾರೋ ಒಂದ್ರಲ್ಲಿ ಹಾಕಿದಾರಂತೆ, ಅದೆಷ್ಟು ಹದಿನಾರು ಬಾಡಿ ಸಿಕ್ಕಿದೆ ಅಂತೆ. ಯಾವನವನು ಹಾಕ್ದವನು? ಬುದ್ಧಿ ಬೇಡವೇನ್ರಿ ನಿಮ್ಗಳಿಗೆ? ನಾಳೆ ಅದು ಕೇಸಾದ್ರೆ ಏನು ಮಾಡ್ತೀರಿ? ತಗೊಂಬಾ ಬಾಡಿ ಎಲ್ಲಿಂದ ತರ್ತಿದ್ದೀಯಾ ಅಂತಂದರೆ
ಪ್ರೂವ್ ಮಾಡಬೇಕಲ್ಲ.
ಏನು ಆಟ ಆಡ್ತಾ ಇದ್ದೀರಿ? Have some patience. ಆಗಿರಬಹುದು, ಆಗದೇ ಇರಬಹುದು, it's all right.
ಹ್ಞೂ
ಹಾಗೇ ಇಲ್ಲ ಅಂತ ಯಾರು ಹೇಳಬೇಡಿ ಅಂಟಿಲ್ ದೂರುದಾರನ ಪ್ರಕ್ರಿಯೆ ಮುಗಿಯುವವರೆಗೆ. ಆ ಪ್ರಕ್ರಿಯೆ ಸರಿ ಇಲ್ಲ ಅಂತ ನಾ ಹೇಳ್ತೀನಿ ಬೇಕಾರೆ, ಬಟ್ ಅದು ಮುಗಿಯುವವರೆಗೆ ಬಾಯಿ ಮುಚ್ಕೊಂಡಿರ್ಬೇಕು ಎಲ್ಲರೂ.
ಹ್ಞೂ ನಡೀತಾ ಇರೋ.
ಯಾಕಂದರೆ ನೀವು ಅದಕ್ಕೆ ಒಪ್ಪಾಗಿದೆ ಆ ತನಿಖೆಗೆ.
ಹೌದು.